ಓಕೆ, ಈಗ ಪವಿತ್ರ ಗೌಡ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಅರೆಸ್ಟ್. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಪವಿತ್ರ ಗೌಡ ಅರೆಸ್ಟ್. ಪವಿತ್ರರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು, ಕರ್ಕೊಂಡು ಬರ್ತಾ ಇದ್ದಾರೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಅರೆಸ್ಟ್ ಆಗಿದ್ದಾರೆ. ಯಾರೀ ಪವಿತ್ರ ಗೌಡ? ತುಂಬಾ ಜನರಿಗೆ ಗೊತ್ತಿರೋದಿಲ್ಲ, ತುಂಬಾ ಜನರಿಗೆ ಗೊತ್ತಿದೆ, ಒಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಪವಿತ್ರ ಗೌಡ ದರ್ಶನ್ ಅವರ ಗೆಳತಿ, ಅಷ್ಟು ಅಷ್ಟು ಮಾತ್ರ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಸಾಧ್ಯ. ಪವಿತ್ರ ಗೌಡ ಅವರು ನ ಒಂದು ಪೋಸ್ಟ್ ಅನ್ನು ಹಾಕ್ತಾರೆ. ಆ ಪೋಸ್ಟ್ಗೆ ರೇಣುಕಾ ಸ್ವಾಮಿ ಅವರು ಕಮೆಂಟ್ ಮಾಡ್ತಾರೆ. ಆ ಕಮೆಂಟ್ನಿಂದ ರೊಚ್ಚಿಗೆದ್ದಂತಹ ನಟ ದರ್ಶನ್ ಅವರು ಗಿರಿನಗರ ಹುಡುಗರ ಮೂಲಕ ಈ ರೇಣುಕಾ ಸ್ವಾಮಿ ಅವರನ್ನ ಕರ್ಸ್ಕೊಂಡು ಅವ್ರಿರುವಂತ ಜಾಗಕ್ಕೆ, ದರ್ಶನ್ ಅವರು ಇರುವಂತ ಜಾಗಕ್ಕೆ ಕರ್ಸ್ಕೊಂಡು ರೇಣುಕಾ ಸ್ವಾಮಿಗೆ ಧಮಕಿ ಹಾಕಿದ್ರು, ಬೆದರಿಕೆ ಹಾಕಿದ್ರು, ಅಥವಾ ಅಲ್ಲಿ ಏನಾಯ್ತೋ ಗೊತ್ತಿಲ್ಲ. ಆದ್ರೆ ರೇಣುಕಾ ಸ್ವಾಮಿ ಅವರ ಕೆನ್ನೆಗೆ ಬಾರಿಸ್ತಾರೆ. ಆಗ ರೇಣುಕಾ ಸ್ವಾಮಿ ಅವರು ಅಲ್ಲಿ ಮೃತಪಡ್ತಾರೆ. ಅದಾದ್ಮೇಲೆ ಗಿರಿನಗರ ಹುಡುಗರ ಮೂಲಕ ಈ ರೇಣುಕಾ ಸ್ವಾಮಿ ಅವರ ಮೃತದೇಹವನ್ನ ತಗೊಂಡು ಬಂದು ತಿಪ್ಪೆಗೆಸಿತಾರೆ, ಕಸದ ಒಂದು ತೊಟ್ಟಿಗೆ ಎಸಿತಾರೆ. ಅದನ್ನ ಯಾರೋ ಒಬ್ಬರ ಅಪರಿಚಿತರು ಅಲ್ಲಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂತ ಒಬ್ಬ ವ್ಯಕ್ತಿ, ಅವರೇ ಎಫ್ ಐ ಆರ್ ಕೊಟ್ಟಿರುವಂಥದ್ದು. ಆ ವ್ಯಕ್ತಿ ನೋಡಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಪೊಲೀಸರು ಏನ್ ಮಾಡ್ತಾರೆ, ಆ ಮೃತದೇಹವನ್ನ ತಗೊಂಡು ಪೋಸ್ಟ್ ಮಾರ್ಟಮ್ಗೆ ಒಂದ್ ಕಡೆ ಕಳಿಸಿ ಈ ವ್ಯಕ್ತಿ ಯಾರು, ಈತನ ಹಿನ್ನೆಲೆ ಏನು, ಯಾರು ಈತನನ್ನ ಇಲ್ಲಿ ಹೊಡೆದು ಹಾಕಿದ್ದಾರೆ, ಆತನ ಮೂಲ ಏನು, ಎಲ್ಲದ್ರ ಬಗ್ಗೆ ಪತ್ತೆ ಹಚ್ತಾರೆ. ಒಂದಷ್ಟು ಸಿಸಿಟಿವಿ ಫುಟೇಜಸ್ ಅನ್ನ ಪರಿಶೀಲನೆ ಮಾಡ್ತಾರೆ. ಆ ರೀತಿಯಾಗಿ ಸಿಸಿಟಿವಿ ಫುಟೇಜಸ್ ಅನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಗಿರಿನಗರ ಹುಡುಗರ ಚಹರೆ ಕಂಡು ಬರುತ್ತೆ. ಗಿರಿನಗರ ಹುಡುಗರ ಚಹರೆ ಕಂಡು ಬರುತ್ತೆ. ಗಿರಿನಗರ ಹುಡುಗರನ್ನ ಕರ್ಕೊಂಡು ಬಂದು ಪೊಲೀಸರು ಮೊದಲು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಮೂರ್ ಜನರನ್ನ. ಆದ್ರೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಾರಂತೆ. ಪೊಲೀಸರಿಗೆ ಡೌಟ್ ಬಂದು ಪೊಲೀಸರ ಸ್ಟೈಲಲ್ಲೇ ಅವರು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ.